ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ದಿನಾಂಕ 5/3/2025ರಂದು ಕರ್ನಾಟಕ ರಾಜ್ಯ ಸಂಘ ಹಾಗೂ ಹಸಿರು ಸೇನೆ ಗುರುನಾಥ್ ರೆಡ್ಡಿ ರಾಜ್ಯ ಕಾರ್ಯದರ್ಶಿಗಳು, ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಹಾಗೂ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು, ವರ್ತಕರು, ಸಂಘ ಸಂಸ್ಥೆಯವರು ಹಿಂಗಾರು ಬೆಳೆಗೆ ಏಪ್ರಿಲ್ 15ರವರೆಗೆ ನೀರು ಹರಿಸಬೇಕೆಂದು ಹುಣಸಗಿಯಿಂದ ನಾರಾಯಣಪುರದ kbjnl ಕಚೇರಿವರೆಗೆ ಹೋರಾಟ ಮಾಡುವುದಾಗಿ ಮನವಿ ಪತ್ರವನ್ನ ಸಲ್ಲಿಸಿದರು. ರೈತ ಸಂಘದ ಮನವಿಗೆ kbjnl ಅಧಿಕಾರಿಗಳು ಎಚ್ಚೆತ್ತುಕೊಂಡು ದಿನಾಂಕ 11/3/2025ರಂದು ಬೆಳಗ್ಗೆ 11:30ಕ್ಕೆ ಸಲಹೆ ಸಮಿತಿಯನ್ನ ಕರೆಯಲು ಮಾಧ್ಯಮಗೋಷ್ಠಿಯನ್ನ ಹೊರಡಿಸಿರ್ತಾರೆ. ರೈತ ಸಂಘದ ಜಿಲ್ಲಾಧ್ಯಕ್ಷರು ಮಲ್ಲನಗೌಡ ಎಸ್ ಹಗರಟಗಿ ಮಾಧ್ಯಮದವರ ಜೊತೆ ಮಾತನಾಡಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಾಗೂ ರೈತರಿಗೆ ಸಿಕ್ಕ ಜಯವೆಂದು ಮಾಧ್ಯಮದವರಿಗೆ ತಿಳಿಸಿರ್ತಾರೆ. ವರದಿ ಹನುಮಂತರಾಯಗೌಡ, ನ್ಯೂಸ್ 26 ಕನ್ನಡ, ರಾಯಚೂರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.